ತಡೀಮ, ತಡೀರಿ.
Hello friends, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೆ, ಮಕ್ಕಳಿಗೆ ಬಾಟಲ್ಸ್ ಬುಕ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಫೈನಲಿ ಬಂತು. ಪಿಂಕ್ ಆ್ಯಂಡ್ ಬ್ಲೂ ಕಲರ್, ಇಬ್ಬರು ಅವರೇ ಹೇಳಿದ ಕಲರ್ನ ಬುಕ್ ಮಾಡಿದ್ವಿ. ಬಂಗಾರಿಗೆ ನೀರು ಜಾಸ್ತಿ ಕುಡಿತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡದು ಬುಕ್ ಮಾಡಿದ್ವಿ. ನಮ್ಮ Adhya ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ ನೋಡಿ.
ಹಿಂಗೆ ಮಾಡಿದೆ ನೋಡಿ, ಓಪನ್ ಆಗ್ತಿಲ್ಲ, ಯಾಕಂತ ಲಾಕ್ ಇದಾಗಿದೆ.
ಒಂದು ಒಳ್ಳೇದಾಯ್ತು, ಇಲ್ಲ ಸ್ಪಿಲ್ ಆಗಲ್ಲ ಅಲ್ವಾ ಸ್ಕೂಲಲ್ಲಿ?
ಹೌದು, ಎಷ್ಟೊಂದು ಜನ ಪುಷ್ ಮಾಡಿಬಿಟ್ಟು ಅದು ಬಿಟ್ಬಿಟ್ಟು ಎಲ್ಲ ಸ್ಪಿಲ್ ಆಗ್ಬಿಡುತ್ತೆ.
ಬಾ, ಓಪನ್ ಮಾಡಿ ತೋರಿಸು.
ಸೊ ಹಿಂಗೆ ಅಸಿಸ್ಟ್ ಪಡ್ಕೊಂಡೆ
ಏನದು ಕೈಯಲ್ಲಿ ಪೆನ್ನಲ್ಲೇನೋ ಹಾಕ್ಕೊಂಡಿದ್ಯಾ?
ಹಿಂಗೆ ನಂಗೆ ಇದು ತುಂಬ ಒಂಥರ ಇಷ್ಟ. ಆಮೇಲೆ
ಅದಿಷ್ಟ ಆದರೆ ನೀನು ತಿಂದಿರೋ ಕೊಳೆ ಬಾಯಲ್ಲೆಲ್ಲ ತಿಂದರೆ ಗಲೀಜಾಗ್ತದೆ.
ಅದಕ್ಕೆ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಓಪನ್ ಮಾಡಿದೆ ಈ ಥರ ಒಂದು ಸ್ಟ್ರಾ, ಆಮೇಲೆ ಹಿಂಗೆ. ಓಕೆ, ತಡಿ ಇದ್ದೀರಾ?
ನೋಡಿದ್ದೀನಿ.
ಅಕ್ಕಂದು ಬ್ಲೂ ಕಲರು, ಈ ಸೇಮ್ ಲಾಕ್ ಇದೆ. ಓಪನ್ ಮಾಡಿದೆ ಹಿಂಗೆ ಓಪನ್ ಆಗುತ್ತೆ. ಅದೇ ಅಕ್ಕನ ಸ್ವಲ್ಪ ದಂತೆ ದೊಡ್ಡದು, ಆಮೇಲೆ ಒಂಥರ ಫ್ಯಾಟು ಫ್ಯಾಟ್.
ದೊಡ್ಡದು, ಅಕ್ಕಂಗೆ ಜಾಸ್ತಿ ನೀರು ಬೇಕಲ್ವ, ಅದಕ್ಕೆ ದೊಡ್ಡದು. ಇಬ್ಬರು ಅವ್ರವ್ರ ಕಲರ್ ಚೂಸ್ ಮಾಡಿ ತರಿಸ್ಕೊಂಡಿರೋದು.
ಹೌದು, ಅಕ್ಕ ಫಸ್ಟ್ ಅಂತೂ ಅಂತೆ ಪರ್ಪಲ್, ಇಲ್ಲಂತೆ ಆಲಿವ್. ಅದನ್ನು ಆಮೇಲೆ ನೋಡಿದೆ ಬ್ಲೂ ಅಂತು.
ಹಾಗೆ ರೀಸೆಂಟಾಗಿ ಅಮೆಝಾನಿಂದ ಗ್ಲಾಸ್ ಜಾರ್ಗಳನ್ನ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಪ್ಯಾಂಟ್ರಿಗೆ ಈ ರೀತಿ ಇಡೋದಾ ಹೇಗೆ ಅಂತೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಎಷ್ಟೇ ದೊಡ್ಡದು ಅಂತ ನೋಡಿ ಬುಕ್ ಮಾಡಿದ್ರು ಸ್ವಲ್ಪ ಸೈಜಲ್ಲಿ ಚಿಕ್ಕದೇ ಬರುತ್ತೆ. ಇದು ಚಿಕ್ಕದು ಅನ್ನಿಸ್ತು, ಪರವಾಗಿಲ್ಲ, ಯೂಸ್ ಆಗುತ್ತೆ ನೋಡೋಣ. 8 ಜಾರ್ ಬುಕ್ ಮಾಡಿದ್ದೆ. ಇದು ಏನಕ್ಕಾದ್ರೂ ಯೂಸ್ ಆಗುತ್ತೆ, ಡ್ರೈ ಫ್ರೂಟ್ಸ್ ಆ ಥರ ಇಡೋದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಫಸ್ಟು ರಿಟರ್ನ್ ಮಾಡೋಣ ಅಂತೆಲ್ಲ ಯೋಚನೆ ಮಾಡಿದೆ, ಅದಾದಮೇಲೆ ಬೇಡ, ಚೆನ್ನಾಗಿದೆ ಡ್ರೈ ಫ್ರೂಟ್ಸ್ಗೆ ಅಂತ ಹಾಗೆ ಇಟ್ಕೊಂಡೆ. ನಂಗೆ ಇಷ್ಟ ಈ ಥರ ವುಡನ್ ಲಿಡ್ದು. ಹಾಗೆ ಕೌಂಟರ್ ಟಾಪ್ ಮೇಲೆ ಆಗಿರ್ಬೋದು, ಅಥವಾ ಒಂದು ಚಿಕ್ಕ ಚಿಕ್ಕ ಬಾಟಲ್ಸ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಥವಾ ಆಯಿಲ್ಸ್ ಎಲ್ಲ ಇಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ವುಡನ್ ಆರ್ಗನೈಸರ್ನ ಕೂಡ ಬುಕ್ ಮಾಡಿದ್ದೆ. ಇದು ಒಂದು lazy Susan turnable wooden organiser. ಇದು ಚೆನ್ನಾಗಿರುತ್ತೆ ಒಂಥರ. ನೋಡೋಣ ಎಲ್ಲಿಡ್ತೀನಿ ಅಂತ ಶೇರ್ ಮಾಡ್ತೀನಿ ಅವಾಗ ನಿಮ್ಮ ಹತ್ರ ಕೂಡ. ಮೊಸರು ಹೆಪ್ಪಾಕಣ ಅಂತ ಹಾಲು ಕಾಯಕ್ಕಿಟ್ಟಿದ್ದೆ. ಹಾಗೆ ಅನ್ನ ಮತ್ತು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ. ತುಂಬಾ ಸಿಂಪಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಳುಗೆ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟೇ ತೆಳುಗೆ ಮಾಡಿದ್ದೆ, ಮತ್ತು ಹೀರೆಕಾಯಿ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಂಡಿರುತ್ತೆ, ಹಾಗಾಗಿ ಒಂಚೂರು ತೆಳುನೇ ಇತ್ತು. ಬಟ್ ಚೆನ್ನಾಗಿತ್ತು ಊಟ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸೋಮವಾರ ಬೆಳಗ್ಗೆ. ಹಿಂದಿನ ದಿನ ಚೆನ್ನಾಗಿ ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೆ. ರಾತ್ರಿ ಯಾಕೋ ಬೇಡ ಅಂತ ಹೇಳ್ತಾಯಿದ್ರು, ಹಾಗಾಗಿ ಅರ್ಲಿ ಮಾರ್ನಿಂಗ್ ಅಂದರೆ ಬೇಗನೆ ಎದ್ದೇಳಿಸ್ಬಿಟ್ಟು ಇಬ್ರಿಗೂ ತಲೆಗೆಲ್ಲ ಸ್ನಾನ ಮಾಡಿಸಿ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಹೊರಗಡೆ ವೆದರ್ ಯಾವ ರೀತಿ ಇದೆ ಅಂತ. ಫುಲ್ ಫಾಗ್, ರೋಡೆಲ್ಲ ಕಾಣಿಸ್ತಾ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.
Hi guys, ನಿಮಗೂ ಫಾಗ್ ಇದೆಯಾ? Yes or no?
Happy to go.
ಪಪ್ಪ ಹೆಂಗೆ ಓಡಿಸುತ್ತೆ?
ಪಪ್ಪ ಕಾರಲ್ಲಿ ಓಡಿಸುತ್ತೆ.
ಅಂತ ಹೆಂಗೆ ಫಾಗ್?
ಕ್ಲಿಯರ್, ನಮ್ಮ ಮನೆ ಮುಂದೆ ಹೆಂಗೆ ಕ್ಲಿಯರ್ ಆಗಿದೆ, ಹೋಗ್ತಾ ಹೋಗ್ತಾ ಹಂಗೆ ಕ್ಲಿಯರ್ ಆಗಿರುತ್ತೆ. ನಡೀಪ, ನೀರು ಬೀಳ್ತಿದೆ, ತಲೆ ಸ್ನಾನ ಮಾಡಿದ್ದೀರಾ, ನಡೀರಿ ಒಳಗೆ.
ದೂರದಿಂದ ನೋಡಿದ್ರೆ ಅದು ಕ್ಲಿಯರ್ ಆಗಲ್ಲ.
ಹಾಂ ಹೌದು. ಅಮ್ಮ ಕೂತ್ಕೊಳ್ಳಿ, ಕಾರತಿ ಅತ್ತಿ ಅತ್ತಿ ಬರುತ್ತೆ ಪಾಪ. Adhya ನೀಟಾಗಿ ಕಾಲಿಟ್ಕೊಳ್ಳಪ್ಪ, ನೆನ್ನೆ ಕ್ಲೀನ್ ಮಾಡ್ಕೊಂಬಂದಿದ್ದಾರೆ ಕಾರು. ನಡಿ. ಹಾಂ ನೋಡು, ಕಷ್ಟಪಟ್ಟು ಕ್ಲೀನ್ ಮಾಡಿದಾರಂತೆ.
My God.
ಹಾಕ್ಲಾ ಡೋರು? ಸೂಪರ್ ಕ್ಲೀನಾಗಿದೆ. ಬಂಗಾರು ಮತ್ತೆ ಅವರಪ್ಪ ಹೋಗ್ಬಿಟ್ಟು ಫುಲ್ ಕಾರ್ ವಾಶ್ ಮಾಡ್ಕೊಂಡು ಬಂದರು. ನಾವು ಹೋಗಿರಲಿಲ್ಲ, ನಾನು Adhya. ಸ್ಕೂಲ್ಗೆ ಡ್ರಾಪ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲೋ ಈ ಎರಡು ಡಕ್ಸ್ ಬಂದಿತ್ತು, ನಮ್ಗೆ ಗೊತ್ತೇ ಆಗಲಿಲ್ಲ. ಆಮೇಲೆ Adhya ಹೇಳಕ್ಕೆ ಶುರು ಮಾಡಿದ್ಲು ಡಕ್ ಇದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನೋಡಿ, ಇನ್ನೊಂದು ಆ ಕಡೆ ಕಿಟಕಿ ಹತ್ರ ಇದೆ, ಎರಡು ಡಕ್ ಇದೆ.
Hi, ducky. Hi, ducky. Two ducks. Two ducks.
ಎಲ್ಲಿದೆ ಇನ್ನೊಂದು?
ಅಲ್ಲಿದೆ,
టూ డక్స్ ఎప్పుడు వచ్చింది అట్లే డక్స్కి
ಅಲ್ಲಿ ತುಂಬ್ತಿದೆ.
ಹಾಂ ಕರೆಕ್ಟು.
ఏమైనా వేస్తావు అంటే వచ్చి.
Adhya ಯಪ್ಪ ಯಪ್ಪ.
ಇಲ್ಲನ್ನು ಫಾಗ್ ಎಷ್ಟಿದೆ, ಏನು ಕಾಣಿಸ್ತಿಲ್ಲ.
ನಮ್ಮ ಮಕ್ಕಳಂತೂ ಮನೇಲಿರೋದಕ್ಕಿಂತ ಸ್ಕೂಲ್ಗೆ ಹೋಗೋದಕ್ಕೆ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡ್ಬಿಟ್ಟು ಬಂದು ಇಲ್ಲಿ ಅಕ್ಕಿ ಎಲ್ಲ ನೆನೆಸಿದ್ದೆ, ದೋಸೆಗೆ ಮತ್ತು ಇಡ್ಲಿಗೆ ಬೇಕಾಗುತ್ತೆ ಅಂತ. ಅದು ಕೂಡ ರುಬ್ಬಿ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನಾನು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿಗೆ ನಮ್ಮಿಬ್ರಿಗೂ ಮಾಡ್ಕೊತಾ ಇದ್ದೆ. ಅವ್ರಿಗೆ ಬ್ರೆಡ್ ಸ್ಯಾಂಡ್ವಿಚ್ ಹಾಕಿದ್ದೆ ಬಾಕ್ಸ್ಗೆ. ಬೆಳಗ್ಗೆನೇ ಅದು ಪಲ್ಯ ಮಾಡಿ ಹಾಕಿದ್ರು ಅವರು ತಿನ್ನೋದಿಲ್ಲ, ಬರೀ ಚಪಾತಿ ತಿನ್ಕೊಂಡು ಬರ್ತಾರೆ, ಸೊ ವೇಸ್ಟು ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಸ್ಯಾಂಡ್ವಿಚ್ ಮಾಡಿ ಹಾಕಿದ್ದೆ. ಅದ್ರ ಜೊತೆಗೆ ಫ್ರೂಟ್ಸು ಮತ್ತು ವೆಜ್ಜಸ್ ಎಲ್ಲ ಕಳಿಸಿದ್ದೆ ಬಾಕ್ಸ್ಗೆ. ಇನ್ನು ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಇತ್ತು, ದೋಸೆ ಹಾಕೊಟ್ಟಿದ್ದೆ, ಇಬ್ಬರು ತಿನ್ಕೊಂಡು ಹೋಗಿದ್ರು. ಇದು ಕುಂಬಳಕಾಯಿ ಬಂದು ತುಂಬಾ ಎಳೀದಿತ್ತು ಅನ್ಸುತ್ತೆ, ತುಂಬಾ ನೀರು ಬಿಟ್ಕೊಂಡ್ಬಿಡ್ತು ಅಂತ ಹೇಳ್ಬೋದು. ನಾನು ಸಾಮಾನ್ಯವಾಗಿ ಕುಂಬಳಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರು ಕೂಡ ಹಾಕೋದಿಲ್ಲ. ಒಂದೇ ಒಂದು ಏನಾಯಿತು ಅಂದರೆ ನೀಟಾಗಿ ತೊಳೆದಿದ್ದೆ, ಆ ತೊಳೆದಿರೋದ್ರಲ್ಲಿ ನೀರಿರುತ್ತಲ್ವ, ಅದು ಸರಿ ಸ್ವಲ್ಪ ಎಳೆದಿದ್ದಕ್ಕೆ ತುಂಬಾ ನೀರು ಬಿಟ್ಕೊಂಡ್ಬಿಟ್ಟಿತ್ತು. ಅದು ಚಪಾತಿಗಲ್ವ ತುಂಬಾ ಚೆನ್ನಾಗಿತ್ತು. ಹುರಿದಿರೋ ಕಡಲೆಕಾಯಿ ಬೀಜದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಸುಮಾರು ಸರಿ ಈ ರೆಸಿಪಿ ಶೇರ್ ಮಾಡಿದ್ದೀನಿ. ಆದರೆ ತುಂಬ ನೀರು ಬಿಟ್ಕೊಂಡಿದ್ದರಿಂದ ಬೇಡ, ತೆಂಗಿನಕಾಯಿ ತುರಿ ಹಾಕ್ಬಿಡೋಣ, ಸೊ ಚಪಾತಿಗೆ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ. ಆದರೆ ಇವತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕಿದ್ದೆ, ನೋಡಿದ್ರಿ ಅನ್ಸುತ್ತೆ. ಲಾಸ್ಟಲ್ಲಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿದೆ. ಖಾರಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಅದಾದಮೇಲೆ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಕೂಡ ಹಾಕಿದೆ. ಪಂಪ್ಕಿನ್ ಪಲ್ಯಗೆ ಸ್ವಲ್ಪ ಚೆನ್ನಾಗೇ ಇರುತ್ತೆ ಯಾವಾಗ್ಲೂ ಬೆಲ್ಲ ಆ್ಯಡ್ ಮಾಡಿದ್ರೆ. ಸೊ ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಹೀರೆಕಾಯಿ ಬೇಳೆ ಸಾರು ಕೂಡ ಇತ್ತು. ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನಾವು ಸ್ವಲ್ಪ ಕಾರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಕಾರ್ ಏನಾಯಿತು ಅಂತೆಲ್ಲ ಕೇಳ್ತಾ ಇದ್ರಿ. ಅದು ನಾನು ಹೇಳ್ದೆ ಅಲ್ವಾ, ಒಂದು ಸೆಪ್ರೇಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ತುಂಬಾ ವಿಷಯಗಳು ಶೇರ್ ಮಾಡೋದಿದೆ, ಆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಮ್ಮ ಆದ್ಯನಿಗೆ ಹೋಮ್ವರ್ಕ್ ಮಾಡೋಕೆ ಕೊಟ್ಟಿದ್ದಾರೆ, ಮಂತ್ಲಿ ಹೋಮ್ವರ್ಕು.
ಯಾವಾಗ ಮಾಡಬೇಕು? ಅದಕ್ಕೆ ನಾನು ಸ್ಕೂಲ್ ಇಷ್ಟ.
ಮಂತ್ಲಿ ಹೋಮ್ವರ್ಕು ಇಲ್ಲಿ ಬಂದ್ಬಿಟ್ಟು ಬುಕ್ ಓದ್ಬಿಟ್ಟು ಅವಳಿಗೆ ಇಷ್ಟ ಆಗಿರೋ ಅಂಥ ನಾವು ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಓದಬೇಕು ಬುಕ್ಸ್ನ. ಓದಿದಾದ್ಮೇಲೆ ಅವಳಿಗೆ ಇಷ್ಟ ಆಗಿರೋ ಕ್ಯಾರೆಕ್ಟರ್ಸ್ನ ಡ್ರಾಯಿಂಗ್ ಮಾಡಬೇಕಾಯ್ತಾ. ಇವಳ ಬುಕ್ ನೇಮ್ ಬಂದ್ಬಿಟ್ಟು ಬ್ಲೂಯಿ ಸ್ಟೋರಿ ಬುಕ್. ಇದನ್ನು ಓದಿದ್ಲು. ಓದ್ಬಿಟ್ಟು ಇಲ್ಲಿರೋ ಕ್ಯಾರೆಕ್ಟರ್ಸ್ನ ನನಗೆ ಇಷ್ಟ ಅಮ್ಮ ಹೇಳಿದಾರಲ್ವ, ಅವ್ರ ಅಪ್ಪ ಅಮ್ಮ ಅಂದರೆ
ಅದೇ ಇವ್ರು ಎರಡು ಪೀಪಲ್ ಆ್ಯಕ್ಚುಲಿ ಬ್ಲೂ ಅಲ್ಲ, ಯಾಕಂತೆ ಸುಮ್ಮನೆ ಅವರು ಪೇಂಟ್ ಮಾಡ್ಕೊಂಡ್ರು. ಅದೇ ಇವರು ಆ್ಯಕ್ಚುಲಿ ಆರೆಂಜು, ಇವರು ಬ್ಲೂ. ಅದೇ
ಅವರು ಮಮ್ ಆ್ಯಂಡ್ ಡ್ಯಾಡ್ ಅಲ್ಲಲ್ಲ, ಬ್ಲೂಯಿ ಆ್ಯಂಡ್ ಅವ್ರ ಡ್ಯಾಡ್ ಅಲ್ಲ.
ಅಂತೆ.
ಹೌದೌದು.
This girl goes ಅಂತೆ, this girl goes with dad, this orange girl goes with mama.
Goes with Bingo mamma, Bingo mum, mamma, only mamma.
Mom, no, mama, only mama.
Okay, so ಇದು ಬ್ಲೂ ಅವರಪ್ಪ, ಬಿಂಗೋ ಅವ್ರ ಮಮ್. <laughs> ಇಲ್ಲಿ ಬ್ಲೂಯಿ ಮತ್ತು ಬಿಂಗೋ ನೋಡಿ. ಇವಳ ಹೋಮ್ವರ್ಕ್ಗೆ ನಾನು ಡ್ರಾಯಿಂಗ್ ಬರ್ಕೊಡಂಗಾಯಿತು. ಇವಳಿಗೆ ಕೊಟ್ಟಿದ್ದೆ ಬರೆಯಪ್ಪ ಡ್ರಾಯಿಂಗ್ ಅಂತ. ಇಲ್ಲಿ ನೋಡಿ ಶೀಟೆಲ್ಲ ಕಿತ್ತಿ ಬಿಸಾಕಿದ್ದಾಯಿತು. ಹಿಂಗೆ ಬರ್ದಿಟ್ಟಿದ್ಲು ನೋಡಿ.
ನಾನಿಲ್ಲ ಅಕ್ಕ,
ಬರ್ದಿದ್ದಿದ್ದು ನೀನೇ ಫಸ್ಟು, ಡ್ರಾ ಮಾಡಿದ್ದಿದ್ದು ನೀನೇ, ಕಲರ್ ಮಾಡೋಕೆ ಬಂದಾಗ ಅಕ್ಕ ಕಿತ್ತಾಕಿದ್ದಾನೆ.
ಇಲ್ಲ
ಹೌದು, ನೀನೇ ಮಾಡಿದ್ದಿದ್ದು.
ಅಮ್ಮ, ಇಲ್ಲ, ಅಕ್ಕ ಕಿತ್ತಾಕಿದ್ದು. ಯಾಕಂತ ಹಿಂಗೆ ಅರೇಂಜ್ ಮಾಡ್ತಿತ್ತು, ಅರೇಂಜ್ ಮಾಡ್ತಿತ್ತು ಹಿಂಗಾಯ್ತು.
ಹ್ಞೂ.
ಅದಕ್ಕೆ ಹಿಂಗೆ ಬಂದು ಹಿಂಗೆ ಫುಲ್ ಆಗೋಯ್ತು.
ಫಸ್ಟ್ ಇಲ್ಲಿ ಅವಳು ಡ್ರಾ ಮಾಡಿದ್ಲು. ಮತ್ತು ಪೇಂಟ್ದು ಕಲರಿಂಗ್ ಮಾಡಬೇಕಾದ್ರೆ ಅಕ್ಕ ತಂಗಿ ಇಬ್ಬರು ಸೇರ್ಕೊಂಡು ಶೀಟೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಸರಿ, ಇದು ಬೇಡ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಇವಾಗ ನಾನು ಮಾಡಿಕೊಟ್ಟಿದ್ದೀನಿ. ಕಲರ್ ಮಾಡ್ತಾಳಂತೆ, ಕ್ರಯಾನ್ಸ್ ಎಲ್ಲ ತಂದು ಇಟ್ಕೊಂಡಿದ್ದಾಳೆ ಇಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕ್ಯೂಟಾಗಿ. ಅಮ್ಮ ಮಾಡಿರೋ ಡ್ರಾಯಿಂಗ್ ಇಷ್ಟ ಆಯಿತಾ? ಏನೋ ಹೇಳ್ದಲ್ಲ, ಹೇಳು, ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಲ್ಲ.
ಸೂಪರ್ ಆಗಿದ್ದೆ.
ಹ್ಞೂ
ನೀವು ಆರ್ಟಿಸ್ಟು ಆಗ್ಬೋದು, ಸಿಂಗರು ಆಗ್ಬೋದು, ಕುಕ್ಕರು ಆಗ್ಬೋದು, ಡ್ಯಾನ್ಸರ್ ಆಗ್ಬೋದು, ಏನಾದರೂ ಆಗ್ಬೋದು.
ಹ್ಞೂ ಕುಕ್ಕರು
ಆದರೆ ನೀವು ಇನ್ನೂ ಚೆನ್ನಾಗಿರೋದು ಕುಕ್ಕರು ಇಲ್ಲಾಂತೆ ಆರ್ಟಿಸ್ಟು. ನಿಮ್ಮ ಚಾಯ್ಸ್, ಯಾರನ್ನು ಪಿಕ್ ಮಾಡ್ಬೋದು, ಆರ್ಟಿಸ್ಟು ಇಲ್ಲಾಂತೆ ಕುಕ್ಕರು
ಕುಕ್ ಆಗ್ಬಿಟ್ಟಿದ್ದೀನಲ್ಲ ಆಲ್ರೆಡಿ,
ಅಂತೆ ಆರ್ಟಿಸ್ಟ್ ಆಗಿ.
ಆರ್ಟಿಸ್ಟು ಆಗ್ಬಿಟ್ಟಿದ್ದೀನಲ್ಲ ಇವಾಗ, ನಿಮ್ಗೆ ಆರಾಮಾಗೆಲ್ಲ ಬರ್ಕೊಡ್ತೀನಲ್ವಾ.
ಎಲ್ಲರಿಗೂ ಬರ್ಬಿಟ್ಟು ಪೇಂಟ್ ಮಾಡ್ಬಿಟ್ಟು ಸೆಲ್ ಮಾಡ್ಬಿಟ್ಟು ನಿಮ್ಮ ಮನೆ ಬರುತ್ತೆ ತಾನೆ?
ಮನಿ.
ನಾನು ಮಾಡ್ಬೋದು.
ನೀವಿಬ್ಬರೇ ನನಗೆ ಮನಿ.
ನಾನು ಮನೆ ಇಲ್ಲ, ನಂಗೆ ಬರೀ ಪಿನಿ ಕಾದ ಡೈಮ್ ಆಮೇಲೆ ನಿಕ್ಕಲ್ ಇರೋದು ಅಷ್ಟೇ.
ನಿಮಗೆ ಅದೆಲ್ಲ ಅರ್ಥ ಆಗಲ್ಲ ಬಿಡು. ಓಕೆನಾ? ನಾ ಸರಿ, ನೆಕ್ಸ್ಟು ನಾನು ಕ್ವೆಶನ್ ಎಲ್ಲ ಬರ್ಕೊಡ್ತೀನಿ, ಇವಾಗ ಬೇಡ. ಆಮೇಲೆ ನಾನು ಕೆಲಸ ಮಾಡ್ಕೊಬೇಕಾದ್ರೆ ನೀನು ಡ್ರಾಯಿಂಗ್ ಮಾಡಿ ಕಲರಿಂಗ್ ಮಾಡು. ನಾನು ಈಗಲೇ ಕುತ್ಕೊಂಡು ಕಲರಿಂಗ್ ಮಾಡಿದ್ರೆ ನಂಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ನಾನು ಹೋಮ್ವರ್ಕ್ ಬರ್ಸ್ಬಿಡ್ತೀನಿ, ಆಯಿತಾ? ಸೊ ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ.
ಅಮ್ಮ, ನೀವು
ಇನ್ನು ನೋಡಿ, ಅವರಿಬ್ಬರು ನಗ್ತಾ ಇರೋದು. ಸೊ ಬಿಂಗೋ ಬಂದ್ಬಿಟ್ಟು ಬ್ಲೂ ಟೇಲ್ಗೆ ಪೇಂಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಹಾಗೆ ಬಿಡಿಸಿದ್ದೀನಿ ಇಲ್ಲಿ ನೋಡಿಕೊಂಡು. ಸೊ ಇದೊಂದು, ಆಮೇಲೆ ಅವರಪ್ಪ ಮತ್ತು ಅವರಮ್ಮ ಇಬ್ಬರೂ ಈ ಥರ ಸಿಂಪಲಾಗಿ ಬಿಡಿಸಿದ್ದೀನಿ. ಕಲರ್ ಮಾಡಿದ್ಮೇಲೆ Adhya ತೋರಿಸ್ತಾಳೆ, ಓಕೆನಾ?
ಓಕೆ, ನಂಗೆ ಮಾ
ಓಕೆ, ಇಲ್ಲ ಫಸ್ಟ್ ನಂಬರ್ ಕೊಟ್ಬಿಡ್ತೀನಿ. ಹೋಮ್ವರ್ಕ್ ಫಿನಿಶ್ ಮಾಡ್ಬಿಡಪ್ಪ homework. Okay, so homework every month ಕೊಡ್ತಾರಲ್ವಾ, ಈ ಲಾಸ್ಟ್ ವೀಕೆಲ್ಲ ನಾನು ಮಾಡ್ಸೋಕ್ಕಾಗಲಿಲ್ಲ, ಒಂದೇ ಒಂದು ಶೀಟ್ ಬರ್ಸಿದ್ದೆ. ಇನ್ನು 5 ಡೇಸ್ ಟೈಮ್ ಇದೆ, 28ಗೆ ರಿಟರ್ನ್ ಮಾಡಬೇಕು. ಮಂತ್ ಎಂಡಲ್ಲಿ ಕೊಡಬೇಕು ಯಾವಾಗ್ಲೂ, ಎವ್ರಿ ಮಂತು ಹಾಗೇ ಇರುತ್ತೆ. ಸೊ ಇವಾಗ ಬೇಗ ಇನ್ನು 4 ದಿನದಲ್ಲಿ ಬರ್ಸ್ಬಿಟ್ಟು ಕೊಟ್ಬಿಡ್ಬೇಕು. ಇನ್ನು ನಾಳೆ ಬಂಗಾರುಗೆ ಕಾನ್ಫರೆನ್ಸ್ ಬೇರೆ ಇದೆ. ಅವಳು ನೆಕ್ಸ್ಟ್ ಇಯರ್ ಯಾವ ಸ್ಕೂಲ್ಗೆ ಹೋಗ್ತಾಳಲ್ವ, ಆ ಸ್ಕೂಲಿಂದ ಕಾನ್ಫರೆನ್ಸ್ ಇದೆ. ಸೊ ಹೋಗಬೇಕು ನಾಳೆ, ಎಲ್ಲ ಅಟೆಂಡ್ ಮಾಡಬೇಕು, ಸ್ಕೂಲ್ ಕ್ಯಾಂಪಸ್ ಎಲ್ಲ ನೋಡಬೇಕು. ಅವರಪ್ಪ ಮಗಳಿಬ್ರು ಹೊರಗಡೆ ಹೋಗಿದ್ದಾರೆ ವಾಕಿಂಗ್ ಮಾಡೋಕ್ಕೆ. ನಾನಿಲ್ಲಿ ಹೋಮ್ವರ್ಕ್ ಬರ್ಸ್ತಾ ಕೂತಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಹೊಟ್ಟೋಗ್ಬಿಡತ್ತೆ, ವಿಂಟರ್ ಎಲ್ಲ ಹೋಗಿ ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ವಿಂಟರ್ನ ನಾವು ತುಂಬಾ ಮಿಸ್ ಮಾಡ್ಕೊತೀವಿ ಅಂತ ಹೇಳ್ಬೋದು. ಸೊ ಇಲ್ಲಿ ಬೇರೆ ಸ್ಟೇಟಿಗೆ ಕರ್ಕೊಂಡು ಹೋಗೋದಕ್ಕಿಂತ ನಾವು ಇಂಡಿಯಾಗೆ ಬಂದಾಗ ಕಾಶ್ಮೀರ್ ಅಥವಾ ಮನಾಲಿಗೆ ಎಲ್ಲರೂ ಕರ್ಕೊಂಡು ಹೋಗ್ಬಿಡ್ಬೇಕು, ಅವ್ರನ್ನ ಚೆನ್ನಾಗಿ ಆಟ ಆಡಿಸ್ಬಿಡ್ಬೇಕು. ಸ್ನೋ ಅಂದರೆ ಅಷ್ಟು ಇಷ್ಟಪಡ್ತಾರೆ ಅಂತ. ಎಲ್ಲ ಕೆಲಸ ಬೇಗ ಮುಗಿಸ್ಬಿಟ್ಟು ಮಲ್ಕೊಬೇಕು ಅಷ್ಟೇ. ಇನ್ನು ನಮ್ಮ Adhya ಸ್ಕೂಲಿಂದ ಬರ್ತಿದ್ದಂಗೆ ಇವತ್ತು ಅಮ್ಮ ಪ್ಲೀಸ್ ನನಗೆ 2 ಬ್ರೈಡ್ಸ್ ಹಾಕಿ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡಿದ್ದಾಳೆ. ಈ ಥರ ಹಾಕಿದ್ರೆ ನಾನು ಸೇಫು, ಯಾಕಂತ ಅಂದರೆ ಕೂದಲು ಬಿಚ್ಚಲ್ಲ, ನೀಟಾಗಿ ಇಟ್ಕೊಂಡಿರ್ತಾಳೆ, ಮಲ್ಕೊಳ್ಳೋದಕ್ಕೂ ಯೋಚನೆ ಮಾಡ್ತಾಳೆ ನಾಳೆ ಬೆಳಗ್ಗೆವರೆಗೂ ಅಲ್ವಾ?
ಇವತ್ತು ಸ್ಕೂಲ್ಗೂ ಹಾಕ್ತೀರಾ?
ನಾಳೆ ಸ್ಕೂಲ್
ಯಾಕಂದ್ರೆ 7:30 ಮಾಡ್ಕೊಂಡಿರ್ತಾನೆ, ಬೇಗ ಹಾಕತ್ತಿರ್ತಾನೆ.
ಬೇಗ ಹಾಕ್ಬೇಕಾ?
ಸ್ನಾನ ಮಾಡಿ ತಸ್ಸ. ಓಕೆನಾ?
ತಸ್ಸ ತಸ್ಸ.
ಓಕೆನಾ?
ತಿಂಗ್ಳಿಗೆ ಒಂದ್ಸರಿ ಹೋಮ್ವರ್ಕ್ ಕೊಡ್ತಾರೆ, ತಿಂಗಳು ಕೊನೆಯಲ್ಲಿ ರಿಟರ್ನ್ ಮಾಡಬೇಕು. ರಿಟರ್ನ್ ಮಾಡಿದಾಗ ಟ್ರೆಷರ್ ಬಾಕ್ಸಿಂದ ಒಂದು ಗಿಫ್ಟ್ ಕೊಡ್ತಾರೆ, ಮಕ್ಕಳಿಗೆ ಖುಷಿ ಆಗಲಿ ಅನ್ನೋದಕ್ಕೋಸ್ಕರ. ನೆಕ್ಸ್ಟು ಇನ್ನೂ ಒಂದು ಹೊಸ ಹೋಮ್ವರ್ಕ್ ಕೊಟ್ಟು ಕಳಿಸ್ತಾರೆ, ನೆಕ್ಸ್ಟ್ ಮಂತ್ ಎಂಡಲ್ಲಿ ರಿಟರ್ನ್ ಮಾಡಬೇಕು.
SHOP.
Good girl.
ಒಂದಾಯ್ತು.
ನೆಕ್ಸ್ಟ್ ಬರ್ತಾಯ್ತಾ? ಎಲ್ಲಿ ಚಿಕ್ಕದಾಗಿ ಬರೀಬೇಕು. ಸರಿ, ನೆಕ್ಸ್ಟ್ ಲೈನಲ್ಲಿ rose. Spell it.
R O
ಹಾಂ,
S E
S
R O S E.
S. R ಸ್ವಲ್ಪ ನೀಟಾಗಿ ಬರೀಬೇಕು. ನೋಸ್ ಥರ ಕಾಣಿಸ್ತಾ ಇದೆ ಅದು, ರೋಸ್ ಥರ ಇಲ್ಲ.
Rose, rose, <laughs> right.
Rose.
ಈಗ
Yes, next mix.
M M I X. That's easy.
Good girl.
M I X D H A T.
Okay, math.
Math. M M A T H. M A T A. ಅದು ಸ್ವಲ್ಪ ಕಷ್ಟ ಆಗಿತ್ತು.
H. Yeah, okay. Write your numbers from 1 to 20. Madam ಅವ್ರು ಫುಲ್ ಆಕ್ಟಿವ್ ಆಗಿದ್ದಾರೆ ಇವತ್ತು. ಹೋಮ್ವರ್ಕ್ಗಳು ಪಟ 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 ಹೋಮ್ವರ್ಕ್ಗಳು ಆಗೋಗ್ತದೆ.
7
ಕೈತಪ್ಪ.
7 take away 4. 1 2 3 4.
Math problem ಮಾಡ್ತಾ ಇದ್ದಾರೆ ಇವಾಗ.
Math problem is easy. <laughs> 6 add 2 8 5 take away 2 add 3 1 2 no 1 2 3. ಅಮ್ಮ, ಈ ಎರಡು ಸೇಮು, ಈ ಎರಡು ಸೇಮು. 3 3 8 8.
ಹೌದು. ನೆಕ್ಸ್ಟ್ ಕ್ವೆಶನ್ ಇವಾಗ ಬರ್ದಿದ್ದೀನಿ ನೋಡು. Say this sentence and have your child write it independently. I have a blue bike. Write it down. ಇಲ್ಲಿ ಒನ್ ಲೈನ್ ಬಿಡಬೇಕು. ಕೈಯಿತ್ತು. ಹಾಂ, ಕರೆಕ್ಟ್. ಇಲ್ಲಿ I
I
have
U E ಈಗ blue B I K E bye ಅಂತೆ.
yeah blue bike.
ಏನದು ನಾನಿದ್ದೆ ಹ್ಯಾಪಿ ಬರ್ಡೇ ಅಂತ, ಬರ್ಡೇ ಅಂದರೆ ಬರ್ಡೇ ಅಂತ ಸ್ಕ್ರೀನ್ ಮಾಡ್ಬೋದು. ಯಾಕಂತ ಇಲ್ಲಿ ಇರ್ತಿದ್ದೀನಿ ತಾನೆ, ಬರ್ಡೇ ಅಂತ ಸ್ಕ್ರೀನ್ ಮಾಡ್ಬೋದು. ಅದಕ್ಕೆ ಎಕ್ಸೆನ್ ಎಕ್ಸೆನ್.
Okay, ಎಷ್ಟು ಚೆನ್ನಾಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾಳೆ ನೋಡಿ ಕಾಯಿನ್ಸು. ಕರೆಕ್ಟ್. ನೀನು ಇವಾಗ ಹೇಳ್ಕೊಡು ಆಯ್ತಾ ಅವ್ರಿಗೆಲ್ರಿಗೂ.
ಓಕೆ, ಫಸ್ಟು
ಅವಳಿಗೆ ನೆಕ್ಸ್ಟ್ ಹೋಮ್ವರ್ಕ್ ಕೊಟ್ಟಿರೋದು ಏನು ಗೊತ್ತಾ? ಇರೋಪ್ಪ, ಅವಳಿಗೆ ನೆಕ್ಸ್ಟ್ ಹೋಮ್ವರ್ಕ್ ಕೊಟ್ಟಿರೋದು ಏನು ಗೊತ್ತಾ? Practice saying the names of coins around your house. Penny, nickel, quarter and dime. ಇಲ್ಲಿರೋ ಕಾಯಿನ್ಸ್ನ ನಮ್ಮ Adhya ನಿಮಗೆ ಇಂಟ್ರಡ್ಯೂಸ್ ಮಾಡಿಸ್ತಾಳೆ. ಓಕೆ, ಕೂಚು.
ಸೊ ಫಸ್ಟ್ ತುಂಬ ಈಸಿ, ಯಾಕಂತೆ ಬ್ರೌನು ನಿಮ್ಗೆ ಗೊತ್ತಾ ಇರುತ್ತೆ.
ಹಾಂ ಹಾಂ
ಬ್ರೌನು ಪೀನಿ ತಾನೆ, ಎಲ್ಲರಿಗೂ ಗೊತ್ತು, ಯಾಕಂತೆ ಅವ್ರ ತಲೆ ಸ್ಟಕ್ಕಾಗ್ಬಿಟ್ಟಿರುತ್ತೆ.
ಹಾಂ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅಮೆರಿಕನ್ ಆ್ಯಕ್ಸೆಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನಮ್ಮ ಇಂಡಿಯನ್ ಆ್ಯಕ್ಸೆಂಟ್ಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಇಲ್ಲಿ ಈ ಕಾಯಿನ್ಸ್ಗಳು ಅಷ್ಟೇ, ಅವಳು ಸ್ವಲ್ಪ ಇಲ್ಲಿ ಆ್ಯಕ್ಸೆಂಟಲ್ಲಿ ಹೇಳ್ತಿರ್ತಾಳೆ. ನಾನು ಅದೇ ಹಿಂಗಾಗತ್ತೆ ಅಂತ ನಾನು ಹೇಳ್ತಿರ್ತೀನಿ. ಪ್ರತಿ ಸಾರಿ ತುಂಬಾ ಒಂದೊಂದು ವರ್ಡ್ಸ್ನ ಪಿಕ್ ಮಾಡಿ ಮಾಡಿ ಹೇಳ್ತಿರ್ತಾಳೆ ಯಾವಾಗ್ಲೂ. ಸೊ ನೋಡಿ, ಕಾಯಿನ್ಸ್ ಬಗ್ಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ.
ನೆಕ್ಸ್ಟ್ ಒನ್ನು ಕಾದರ್, ಯಾಕಂತೆ ಈಗಲ್ ಇದೆ, ಹಿಂದೆ ಈಗಲ್ ಇದೆ.
ಓಕೆ, ಕ್ವಾರ್ಟರ್.
ಹಾಂ, ಕಾದರ್.
ಇವ್ರು ನಮ್ಮ ಥರ ಹೇಳಂಗಿಲ್ಲಪ್ಪ, ಇವ್ರ ಲ್ಯಾಂಗ್ವೇಜೇ ಬೇರೆ, ಇವ್ರ ಆ್ಯಕ್ಸೆಂಟೇ ಬೇರೆ. ಹೇಳಪ್ಪ. ಕ್ವಾರ್ಟರ್.
ಕಾದರ್.
ಖಾದರ್.
ಕಾದರ್. ಹಾಂ ಫ್ರೆಂಡ್, ನಿಮ್ಮ ತಲೆ ಸ್ಟಕ್ ಆಗ್ಬಿಟ್ಟು ಹಂಗೆ ಮಾಡ್ತಿದ್ದೀಯ.
ನೋಡಿದ್ರಾ ಹೆಂಗೆ ಬೈತಾಳೆ ನನಗೆ?
ಕಾದರ್ ಯಾಕಂತೆ?
ಏ, ನಮ್ಮ ಆ್ಯಕ್ಸೆಂಟ್ ಅದೇ ಅಪ್ಪ.
ಕಾದರ್ ಯಾಕಂತೆ ಈಗಲ್ ಇದೆ ಹಿಂದೆ.
ನೋಡಿ ಫ್ರೆಂಡ್ಸ್, ಅವಳು ಹೇಳ್ತಾ ಇರೋದು ಪ್ರೊನೌನ್ಸಿಯೇಷನ್ ಬಂದ್ಬಿಟ್ಟು ನಮ್ಮ ಪ್ರಕಾರ ಸಿ this one, ನಾವೇನಂತೀವಿ? ಕ್ವಾರ್ಟರ್ ಅಂತೀವಿ. ಅವಳೇನಂತಾಳೆ?
ಕಾದರ್.
ಖಾದರ್.
ಕಾದರ್.
ನಾನು ಹಿಂಗೆ ಒಂದೊಂದು ವರ್ಡ್ಸ್ನ ಅಯ್ಯೋ ರಾಮ್.
ಇದು ಈಗಲ್ ಯಾಕಂತೆ ಕಾದರ್ ಇದೆ.
ಹಾಂ.
ಆಮೇಲೆ ಇದು ನಿಕ್ಕಲ್ ಯಾಕಂತೆ ಒಂದು ಸ್ಕೂಲ್ ಮಾಡಬೇಕಿಲ್ಲ.
ಹ್ಞೂ ಹ್ಞೂ ನಮ್ಮ Adhya ಅಂತೂ ಇದನ್ನು ಪಿನ್ನಿ ಅಂತ ಕರೀತಾ ಇರ್ತಾಳೆ. ಸೊ ನೋಡ್ತಾ ಇರ್ಬೋದು, ಇದು ಪೆನ್ನಿ, ನಿಕ್ಕಲ್ ಮತ್ತು ಕ್ವಾರ್ಟರ್. ಇನ್ನೊಂದು ಡೈಮ್ ಬೇಕಾಗಿತ್ತು, ಅದು ಇರಲಿಲ್ಲ.
ಫಸ್ಟು ಡೈಮ್ ಒಂದಿಲ್ಲ, ಅಮೇರಿಕಾ ನೋಡಿಬಿಟ್ಟು ಇಡಬೇಕು. ಸೊ ಇದನ್ನು ಅವಳಿಗೆ ಹೇಳ್ಕೊಡೋದಕ್ಕೆ ಹೇಳಿದರು. ಸೊ ನನಗೆ ಅವಳು ಹೇಳ್ಕೊಡ್ತಾಳೆ ತುಂಬ ಚೆನ್ನಾಗಿ ಯಾವಾಗ್ಲೂ. ಇಲ್ಲಿದು ರುಪೀಸು ಎಲ್ಲ.
I am happy ಯಾಕಂತ.
ಅವ್ರಿಗೆ ಇವಾಗ ಎಷ್ಟು ರೂಪಾಯಿ ಅಂತ ಹೇಳ್ಬೇಕಲ್ವಾ? ಇಂಡಿಯನ್ ಕರೆನ್ಸಿನಲ್ಲಿ ಎಷ್ಟಾಗುತ್ತೆ ಅಂತ ಹೇಳ್ಬೇಕಲ್ವಾ?
ಓ, ಇವತ್ತು ನಂಗೆ ಗೊತ್ತು. Penny 1 cent,
ಹಾಂ,
nickel 5 cents, dime 10 cents,
okay, very good Adhya,
quarter 25 cents.
super, wow, I really appreciate you Adhya. ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಬರ್ಸಿದ್ದಾಳೆ ಪೆನ್ನಿ ಎಷ್ಟು ಎಲ್ಲ. ನಾನು ಹೇಳಿದ್ದೀನಿ ತಾನೇ ಬರೀರಿ ಬರೀರಿ ಅಂತ ಬರ್ಸಿದ್ದಾಳೆ.
By penny, I take away all of the pennies.
ನಾನು ನಿಮ್ಗಿಲ್ಲಿ ಹಾಗೆ ಹಾಕ್ತೆ, 1 ಸೆಂಟ್ ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿನಲ್ಲಿ ಎಷ್ಟಾಗುತ್ತೆ ಏನಾರಲ್ಲಿ ಅಂತ ಹೇಳ್ಬಿಟ್ಟು.
Then I have, and I'm will take the dime out.
ಈಗ ಎರೇಸ್ ಮಾಡಬೇಕು, ನೋಡಿದ್ರೆ ಬೈತಾಳೆ.
ಮಾ, ಏನು ಮಾತಾಡ್ತೀರಲ್ಲ?
ಏನಿಲ್ಲ ಏನಿಲ್ಲಪ್ಪ, no no, I am just erasing it.
ಏನು ಮಾತಾಡ್ತೀರ? I thought
I did some mistake.
I heard you saying that it's going to be soft to see.
<laughs> ಏನಿಲ್ಲಪ್ಪ, ಇಂಡಿಯನ್ ಕರೆನ್ಸಿನಲ್ಲಿ ಬರೆದಿದ್ದೆ ಅಷ್ಟೆ. ಮೊದಲೆಲ್ಲ ನಾನು ಅನ್ಕೊತಾ ಇದ್ದೆ Adhyaನ ಓದ್ಸೋದು ತುಂಬಾ ಕಷ್ಟ, ಅವಳನ್ನ ಕೂರ್ಸೋದು, ಹೆಂಗೆ ಬರೀತಾಳ ಇವಳು, ಕಲಿತಾಳ ಅಂತ ನನಗೆ ಫುಲ್ ಟೆನ್ಷನ್ ಇತ್ತು. ಆದರೆ ನಾನು ಅಂದ್ಕೊಂಡಿರಲಿಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಓದ್ತಿದ್ದಾಳೆ ಅಂತ ಹೇಳ್ಬೋದು. ಆದರೆ ಮುಂದೆ ಗೊತ್ತಿಲ್ಲ ಹೆಂಗಾಗತ್ತೆ ಏನು ಅಂತ ಹೇಳಿ. ಆದರೆ 4 ದಿನ ಆದಮೇಲೆ ಹೋಮ್ವರ್ಕ್ ಕೊಡೋಣ, 28ಕ್ಕೆ ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದೇ ದಿನದಲ್ಲಿ ಎಲ್ಲ ಮುಗಿಸ್ಬಿಟ್ಲು, ಅದು ಒಂಥರ ಖುಷಿ ಆಯಿತು. ಸೊ ರಿಟರ್ನ್ ಮಾಡಿದ್ದಾಯಿತು ನೆಕ್ಸ್ಟ್ ದಿನ. ಇನ್ನೊಂದು ಹೇಳಲೇಬೇಕು, Adhyaನ್ಗೆ ಯಾವಾಗಲೂ ಟ್ರೆಷರ್ ಬಾಕ್ಸಿಂದ 2 ಡಬಲ್ ಗಿಫ್ಟ್ ಕೊಡ್ತಾರೆ. ಯಾಕಂತ ಅಂದರೆ ಇಲ್ಲಿ ಅವರು ಯಾರು ಈ ರೀತಿ ಹೋಮ್ವರ್ಕ್ ಮಾಡ್ಕೊಂಡು ಹೋಗೋದಿಲ್ಲ, ಸುಮ್ಮನೆ ಟಿಕ್ ಮಾಡ್ಕೊಂಡು ಡನ್ ಡನ್ ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ ಹತ್ರ ಸೈನ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬಿಡ್ತಾರಂತೆ. ಆದರೆ ನಾನಿಲ್ಲಿ ಕ್ವೆಶನ್ಸ್ ಎಲ್ಲ ಬರೆದು ನೀಟಾಗಿ ಆನ್ಸರ್ ಮಾಡಿ ಎಲ್ಲ ಬರ್ಸಿರ್ತೀನಲ್ವ, ಸೊ ಅದನ್ನು ನೋಡಿಬಿಟ್ಟು ತುಂಬಾ ಅಪ್ರಿಷಿಯೇಟ್ ಮಾಡಿದರು ಫಸ್ಟ್ 2 ಮಂತ್ಸು. ಸೊ ಅದಾದಮೇಲೆ ಎವ್ರಿ ಮಂತು ಡಬಲ್ ಕೊಟ್ಟು ಕಳಿಸ್ತಿರ್ತಾರೆ ಗಿಫ್ಟು. ಹಾಗೆ ಚೀಸ್ ಕೇಕ್ ಕೂಡ ಕೇಳಿದರು ಮಕ್ಕಳು, ಹಾಗಾಗಿ ತಂದಿದ್ದರು. ಡಿಫ್ರೆಂಟ್ ಫ್ಲೇವರ್ಸ್ ಇತ್ತು, ಈ ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ಒಂದೊಂದು ಸರಿ ತಿನ್ಬೇಕನ್ಸುತ್ತೆ ಚೀಸ್ ಕೇಕ್, ಒಂದೊಂದು ಸರಿ ಬೇಡ ಅನ್ಸುತ್ತೆ ಆ ರೀತಿ. ಮತ್ತು ಅವತ್ತಿನ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬಂಗಾರುಗೆ ನೆಕ್ಸ್ಟ್ ಇಯರ್ ಇಂಟರ್ಮೀಡಿಯೇಟ್ ಸ್ಕೂಲ್ಗೆ ಹೋಗೋದ್ರಿಂದ ಅವಳಿಗೆ ಕಾನ್ಫರೆನ್ಸ್ ಇತ್ತು ಅಂತ ಹೇಳಿದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಸ್ಕೂಲ್ ಕ್ಯಾಂಪಸ್ ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಅವರು ಹೇಗಿರುತ್ತೆ ಮುಂದೆ ಸಿಲೆಬಸ್ ಎಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದ್ರು, ಎಷ್ಟು ಸಬ್ಜೆಕ್ಟ್ಸ್ ಇರುತ್ತೆ ಅಂತ. ಇನ್ನು ಇಲ್ಲಿ ಲಾಕರ್ಸ್ ನೋಡ್ತಾ ಇರ್ಬೋದು. ನಾನು ಫಸ್ಟ್ ಎಲ್ಲ ಇಂಗ್ಲೀಷ್ ಮೂವೀಸ್ ಎಲ್ಲ ನೋಡಿದ್ದೆ. ಈ ಫಿಫ್ತ್ ಗ್ರೇಡ್ಗೆ ಲಾಕರ್ಸ್ ಕೊಡಲ್ವಂತೆ, ಸಿಕ್ಸ್ತ್ ಗ್ರೇಡಿಂದ ಕೊಡ್ತಾರಂತೆ. ಮೇಯ್ನ್ ಎಷ್ಟು ಸಬ್ಜೆಕ್ಟ್ಸ್ ಇದೆ, ಯಾವ ರೀತಿ ಇರುತ್ತೆ, ಸ್ಕೂಲ್ ಟೈಮಿಂಗ್ ಏನು, ಆಮೇಲೆ ಅಡ್ವಾನ್ಸ್ ಕೋರ್ಸ್ ಬಗ್ಗೆ ಯಾವ ರೀತಿ ಮತ್ತು ಟೆಸ್ಟ್ ಬರೆದ್ಬಿಟ್ಟು ಅದರಲ್ಲಿ ತೊಗೊಬೇಕು. ಆಲ್ರೆಡಿ ಫಿಲ್ ಮಾಡಿ ಕಳಿಸಿದ್ದೀವಿ. ಇನ್ನು ಯೂನಿಫಾರ್ಮ್ ಎಲ್ಲ ಯಾವ ರೀತಿ ಇರುತ್ತೆ, ಇನ್ನು ಸ್ಕರ್ಟ್ಸ್ ಎಲ್ಲ ಅಲೋ ಮಾಡೋದಿಲ್ವಂತೆ ಫಿಫ್ತ್ ಗ್ರೇಡ್ ಮಕ್ಕಳು ದೊಡ್ಡವರಾಗ್ತಾ ಇರೋದ್ರಿಂದ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಸ್ಕೂಲ್ ಕ್ಯಾಂಪಸ್ ಕೂಡ ನಮ್ಗೆ ಇಷ್ಟ ಆಯಿತು. ತುಂಬಾ ದೊಡ್ಡ ಸ್ಕೂಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಮನೆಗೆ ಬಂದ್ಬಿಟ್ಟು ನಾನು ಬಟರ್ ಪನ್ನೀರ್ ಅಂದರೆ ಚಪಾತಿ ಜೊತೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಪೂರಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅಲ್ಲಿ ಮುಗಿದ ಮೇಲೆ ಮಕ್ಕಳಿಬ್ರು ಡಾಮಿನೋಸ್ ಪಿಜ್ಜಾ ಬೇಕು ಅಂತ ಕೇಳ್ತಾಯಿದ್ರು. ನಾನು ಬೇಡಪ್ಪ, ಪಿಜ್ಜಾ ತಿನ್ನೋ ಬದಲು ಮನೇಲಿ ನಿಮ್ಗೆ ಯಮ್ಮಿ ಆಗಿರೋದೇ ಡಿಶ್ ಮಾಡ್ಕೊಡ್ತೀನಿ ಅಂತ ಕರ್ಕೊಂಡು ಬಂದೆ. ಫಸ್ಟು ಸ್ವಲ್ಪ ಕೋಪ ಮಾಡ್ಕೊಂಡಿದ್ಲು ಬಂಗಾರು. Adhya ಓಕೆ ಅಂತ ಹೇಳಿದ್ಲು, ಅಮ್ಮ ಬೇಡ ಅಂದ್ಬಿಡ್ತು ಅಂತ. ಅದಾದಮೇಲೆ ಸ್ವಲ್ಪ ಸಪ್ಪಗೆ ಇದ್ಲು <laughs> ತಿನ್ನೋವರೆಗೂ. ಅದಾದಮೇಲೆ ಓಕೆ ಅಮ್ಮ ನೀವು ಹೇಳಿದ್ದು ಕೇಳ್ತೀನಿ ಅಂತೆಲ್ಲ ಹೇಳ್ತಾ ಇದ್ಲು. ಆದಷ್ಟು ಬರ್ಗರ್ ಮತ್ತು ಪಿಜ್ಜಾ ಎಲ್ಲ ಅವಾಯ್ಡ್ ಮಾಡಿಬಿಡೋಣ, ಬೇಡವೇ ಬೇಡ ಅಂತ ಅವಾಯ್ಡ್ ಮಾಡ್ತಾಯಿದ್ದೀನಿ. ಬಟ್ ಒಂದೊಂದು ಸರಿ ಹೇಳೋಕ್ಕೆ ಆಗೋದಿಲ್ಲ ಅಲ್ವಾ, ಆ ರೀತಿ ಆಗುತ್ತೆ. ಬಟರ್ ಪನ್ನೀರ್ ರೆಸಿಪಿ ಕೂಡ ನಾನು ಸುಮಾರು ಸರಿ ಶೇರ್ ಮಾಡಿದ್ದೀನಿ. ಮೊದಲಿಗೆ ಎಣ್ಣೆಯಲ್ಲಿ ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಈರುಳ್ಳಿ, ಟೊಮೆಟೊ, ಒಣಮೆಣ್ಸಿನ್ಕಾಯಿ, ಗೋಡಂಬಿ, ಉಪ್ಪು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಕಸೂರಿ ಮೇಥಿ, ಈ ಥರ ಏನು ಬೇಕಾದೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ರುಬ್ಕೊಬೇಕು ಆರಿದಾದಮೇಲೆ. ಅದಾದಮೇಲೆ ಎಣ್ಣೆ ಅಥವಾ ಬಟರ್ ಏನಾದರೂ ಹಾಕ್ಬಿಟ್ಟು, ಬಟರ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟರ್ ಮಸಾಲ ಆಗಿರೋದ್ರಿಂದ. ಸೊ ಅದಾದಮೇಲೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಜಾಸ್ತಿ ಫ್ರೈ ಆಗೋದು ಬೇಡ. ಅದಾದಮೇಲೆ ನೆಕ್ಸ್ಟು ಆಲ್ರೆಡಿ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಕುದ್ದಿದಾದಮೇಲೆ ಪನ್ನೀರ್ ಹಾಕ್ಬಿಟ್ಟು, ಪನ್ನೀರ್ ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು, 5 ಮಿನಿಟ್ಸಲ್ಲಿ ಆಫ್ ಮಾಡಬೇಕು. ಅದಾದಮೇಲೆ ಕಸೂರಿ ಮೇಥಿ ಮತ್ತು ಗರಂ ಮಸಾಲ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷ್ ಮಾಡಿಕೊಂಡ್ರೆ ರೆಡಿ. ತುಂಬಾ ಚೆನ್ನಾಗಾಗತ್ತೆ. ಯಾರಾದರೂ ಇನ್ನು ಟ್ರೈ ಮಾಡಿಲ್ಲ ಅಂದರೆ ಮಾಡಿ ನೋಡಿ. ಸೊ ಇಲ್ಲಿ ನಾರ್ಮಲ್ ರೌಂಡ್ ಶೇಪ್ ಮಾಡಿದ್ರೆ ಸ್ವಲ್ಪ ದೊಡ್ಡದೇ ಬೇಕಾಗತ್ತಲ್ವ, ಇದು ಒಂದು ಚಪಾತಿ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ, ಟ್ರಯಾಂಗಲ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಈಸಿ, ಒತ್ತೋದು ಈಸಿ, ಕಟ್ ಮಾಡಿಬಿಟ್ಟು ಹಾಕಿದ್ರೆ ಪೂರಿ ಮಾಡೋದೇ ಗೊತ್ತಾಗೋದಿಲ್ಲ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅದನ್ನು ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಮಾಡೋದ್ರಿಂದ ನಾವು ಎಷ್ಟು ತಿಂತಾ ಇದ್ದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಒಂದು 6 ಹಾಕ್ಕೊಂಡ್ರೆ ಒಂದೂವರೆ ಚಪಾತಿ ತಿಂದಂಗೆ ಲೆಕ್ಕ, ಅಥವಾ 8 ಪೀಸ್ ಹಾಕ್ಕೊಂಡ್ರೆ, ಅಂದರೆ 8 ಪೂರಿ ಹಾಕ್ಕೊಂಡ್ರೆ 2 ಚಪಾತಿ ತಿಂದಂಗೆ ಲೆಕ್ಕ, ಈ ರೀತಿ ಆಗುತ್ತೆ. ಸೊ ಇದು ಒಂಥರ ಬೆಸ್ಟ್ ಅನಿಸ್ತು. ಮತ್ತು ಮಕ್ಳಿಗೂ ಕೂಡ ಡಿಫ್ರೆಂಟ್ ಶೇಪಲ್ಲಿ ಪೂರಿ ಮಾಡಿಕೊಡ್ತಾಯಿದ್ರೆ ಅವ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಇದು ನೋಡ್ತಾ ಇರ್ಬೋದು, ಅದು ಪಫ್ ಆಗತ್ತಲ್ವ, ಅದಾಗದೇ ರೋಲ್ ಆಗುತ್ತೆ. ಅದು ನೋಡ್ಬಿಟ್ಟು ನಮ್ಮ Adhya ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ಲು, ತುಂಬಾ ಖುಷಿ ಪಡ್ತಿದ್ಲು. ಇಲ್ಲೇ ನಿಂತ್ಕೊಂಡಿದ್ದಾಳೆ, ಒಂದೊಂದ್ಸರಿ ರೋಲ್ ಆಗ್ತಿತ್ತು, ಒಂದೊಂದ್ಸರಿ ಹಾಗೆ ಇರ್ತಿತ್ತು, ಯಾಕೆ ಏನು ಅಂತ ಕೇಳ್ಕೊಂಡು ಇಲ್ಲೇ ನಿಂತಿದ್ದಾಳೆ.
ಪೂರಿ ಬಂದ್ಬಿಟ್ಟು triangle shape. See,
It blows up like a balloon. <laughs>
Turn ಕೂಡ ಆಗತ್ತೆ ಗೊತ್ತಾ?
Oh.
Roll over, roll over.
Roll over. One fell down and ಹೆಂಗ್ ಟರ್ನ್ ಮಾಡುತ್ತೆ?
You happy?
S.
ಸ್ವಲ್ಪ ಹಿಂದೆ ನಿಂತ್ಕೋಬೇಕಾಯ್ತಾ? ಇವಾಗ ನೋಡ್ಕೊ, ನೀನು ನೋಡು, ಹಾಕ್ತೀನಿ.
ನಾನು ತೆಗಿಬೋದು.
ನೀನು ತೆಗಿಯೋಕ್ಕಾಗೋದಿಲ್ಲ ಎಣ್ಣೆ. ನೀನು ನೋಡು, ಹಿಂದೆ ಹೋಗು, ಹಿಂದೆ ಹೋಗು, ಹುಷಾರು. ಅದೇ ರೋಲ್ ಆಗತ್ತೆ ನೋಡೀಗ. Wait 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 for a second. ಏಯ್, ಟರ್ನ್ ಅಪ್. ಆವಾಗಲೇ ಆಯಿತು Adhya. ಇರು, ಹಂಗೆ ಇರು, ಆಗತ್ತೆ ನೋಡು ಅವಾಗ ಇರು.
How? Why? It didn't turn.
It will turn ನಾವು, ವೆಯ್ಟ್. ಇವಾಗ ನೋಡು, ಕೈ ಎತ್ತು ಅದ್ರ ನಿಂದೂರು ಹೋಗು, ಹಂಗೆ ಇರು.
Please turn, please turn. <gasps> How did it turn by itself?
ಹೆಂಗೆ?
Mama, is that magic, Ma? Are you making magic food?
Yeah, I'm making magic.
Okay, I'm not eating it because it's magic. And I'll be magic. What? Go, come quickly. Mommy's about to put it. Look, it's gonna
Oh, square, triangle shape.
please? No, it's gonna turn. Please. <gasps> It didn't turn.
Oh,
Sorry, it's gonna turn like last time it turned by itself.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Last time turned by itself. Mommy, I hope it turns on the next one, Ma.
Yeah, let us see.
Why didn't you come when I came?
Because I was studying, you fool.
You fool.
Adhya ಬಂಗಾರು.
ಇಷ್ಟು ಪೂರಿಗಳು
ಹೌದಾ? ಅದ್ರಲ್ಲಿ ನೀನು ತಿನ್ನಲ್ವಾ?
ಎರಡೇ ತಾನೇ ತಿನ್ನಕ್ಕಾಗೋದು.
Please flip, please flip. Oh.
ಇನ್ನೊಂದಿಲ್ಲ ಅಲ್ವಾ?
ಅದೇ ರೋಲ್ ಆಗುತ್ತೆ, ಅದಕ್ಕೆ ಅವಳಂಗೆ ಹೇಳ್ತಾ ಇರೋದು. ಈ ವ್ಲಾಗ್ ಬಂದು ಹಬ್ಬದ ಹಿಂದಿನ ದಿನದ ವ್ಲಾಗು. ಒಳ್ಳೆಯದೇ ಆಯಿತು ಬಟರ್ ಪನ್ನೀರ್ ಮಾಡಿದ್ದು ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಟ್ಟು 5 ಹಾಕ್ಕೊಂಡಿದ್ದೀನಿ. ಅಂದರೆ 1.25 ಚಪಾತಿ ಲೆಕ್ಕ ಆಗುತ್ತೆ. ಸೊ ಇದು ಒಂಥರ ಬೆಸ್ಟ್ ಅನ್ನಿಸ್ತು ನನಗೆ, ನಾವು ತಿನ್ನೋದು ಗೊತ್ತಾಗತ್ತೆ. ಇದು ಮಾಡಿದ್ದು ಒಳ್ಳೆಯದಾಯಿತು ಗ್ರೇವಿ. ಯಾಕಂತಂದರೆ ನೆಕ್ಸ್ಟ್ ದಿನ ನಾನು ಉಪವಾಸ ಇದ್ದೆ ಹಬ್ಬದ ದಿನ. ಹಸ್ಬೆಂಡ್ಗೆ ಚಪಾತಿ ಬಾಕ್ಸ್ಗೆ ಮತ್ತು ಟಿಫನ್ಗೆ ದೋಸೆ, ಮಕ್ಳಿಗೂ ಅಷ್ಟೇ ಟಿಫನ್ಗೆ ದೋಸೆ, ಬಾಕ್ಸ್ಗೆ ಚಪಾತಿ ಹಾಕಿ, ಹಾಗೆ ಸೆಪ್ರೇಟಾಗಿ ಹಾಕಲಿಲ್ಲ, ಒಳಗಡೆ ಇಟ್ಬಿಟ್ಟು ರೋಲ್ ಮಾಡಿ ಕಳಿಸ್ದೆ. ಇದಾದಮೇಲೆ ಸ್ಕೂಲ್ಗೆ ಡ್ರಾಪ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದರ ಕಂಟಿನ್ಯೂಯೇಷನ್ ವ್ಲಾಗು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಶಿವರಾತ್ರಿ ಹಬ್ಬ ಯಾವ ರೀತಿ ಮಾಡಿದ್ವಿ, ಅವತ್ತಿನ ದಿನ ಎಲ್ಲ ಹೇಗಾಯಿತು ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬರೋ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಹಲೋ, ಇವತ್ತಿನ ಸಿಂಪಲ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ನಿಸ್ತಿದೆ ನನಗೆ ಅಂದ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಬಂದ್ಬಿಟ್ಟು Shivaratri ಹಬ್ಬದ ವಿಡಿಯೋ ಬರುತ್ತೆ.
Shiva
ಸಿಂಪಲಾಗಿ ಮಾಡಿದ್ದೀವಿ. ಹಂಗೆ ಇವತ್ತಿನ ಸಿಂಪಲ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಗುತ್ತೆ.
ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ ಪ್ಲೀಸ್.
ಆ್ಯಂಡ್ ನಮ್ಮ ಬಾಟಲ್ ಹೆಂಗಿತ್ತು ಅಂತ ಕಮೆಂಟ್ ಸೆಂಡ್ ಮಾಡಿ.
ನಮ್ಮ ಬಾಟಲ್ ಹೆಂಗಿತ್ತು ಅಂತ ಕಮೆಂಟಲ್ಲಿ ಹಾಕಿ. ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗ್ವರೆಗೂ ಬಾಯ್ ಬಾಯ್, ನಮಸ್ತೆ, ಬಾಯ್.
ಇದು ಇವತ್ತು ರೆಕಾರ್ಡ್ ಮಾಡಿರೋಂಥದ್ದು. ಅವರಿಬ್ಬರು ಆಟ ಆಡ್ತಾಯಿದ್ರು, ಎಷ್ಟೊಂದು ದಿನ ಆಗಿದೆ ಅಲ್ವಾ, ಅವ್ರ ಹತ್ರ ವ್ಲಾಗ್ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ thank you for watching. Bye bye.